ಆತ್ಮೀಯ SSLC ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ತ್ರಿಭುಜಗಳು ಅಧ್ಯಾಯ 6ರಲ್ಲಿ ಬರುವಂಥ ಅಭ್ಯಾಸ 6.3ರ 12ನೇ, 13ನೇ ಮತ್ತು 14ನೇ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಈ ವಿಡಿಯೋದಲ್ಲಿರುವಂಥ ಅಭ್ಯಾಸ 6.3ರ 12ನೇ ಮತ್ತು 13ನೇ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದ ಪ್ರಶ್ನೆಗಳಾಗಿವೆ. ಏಕೆಂದರೆ ಈ ಪ್ರಶ್ನೆಗಳನ್ನು ಹಿಂದಿನ ವಾರ್ಷಿಕ ಪರೀಕ್ಷೆಗಳಲ್ಲಿ ಹಲವು ಬಾರಿ 2 ಅಥವಾ 3 ಮಾರ್ಕ್ಸ್ಗೆ ಕೇಳಲಾಗಿದೆ. ಜೊತೆಗೆ ಈ ವರ್ಷದ LBA ಕ್ವಶನ್ಸ್ಗಳಲ್ಲೂ ಸಹ ಈ ಪ್ರಶ್ನೆಗಳು ಇರೋದ್ರಿಂದ ಈ ಪ್ರಶ್ನೆಗಳನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು ಪ್ರಾಕ್ಟೀಸ್ ಮಾಡಿಕೊಳ್ಳಲೇಬೇಕು. ಸೊ ಮೊದಲಿಗೆ ನಾವು ಅಭ್ಯಾಸ 6.3ರ 12ನೇ ಪ್ರಶ್ನೆಯನ್ನ ತೆಗೆದುಕೊಳ್ಳೋಣ. ಸೊ 12ನೇ ಪ್ರಶ್ನೆ ಈ ರೀತಿಯಾಗಿದೆ. ಚಿತ್ರ 6.41ರಲ್ಲಿ ಇಲ್ಲಿ ನಮಗೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ತ್ರಿಭುಜ ABCಯ ಬಾಹುಗಳಾದ AB, BC ಹಾಗೂ ಮಧ್ಯರೇಖೆ AD ಕ್ರಮವಾಗಿ ತ್ರಿಭುಜ PQRನ ಬಾಹುಗಳಾದ PQ, QR ಹಾಗೂ ಮಧ್ಯರೇಖೆ PMನೊಂದಿಗೆ ಸಮಾನುಪಾತದಲ್ಲಿದ್ದರೆ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಎಂದು ಸಾಧಿಸಿ ಅಂತ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಹಾಗೆ ಇದಕ್ಕೆ ಸಂಬಂಧಿಸಿದ ಎರಡು ಚಿತ್ರವನ್ನು ಸಹ ನಮಗೆ ನೀಡಿದ್ದಾರೆ. ನಾವಿಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ PQRಗಳು ಸಮರೂಪಿ ತ್ರಿಭುಜಗಳೆಂದು ಸಾಧಿಸಬೇಕಾಗಿದೆ. ಸೊ ಇದನ್ನು ಸಾಧಿಸಲಿಕ್ಕೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳನ್ನು ಮೊದಲಿಗೆ ಬರೆದುಕೊಳ್ಳಬೇಕು. ನಾವೀಗ ಈ ಪ್ರಶ್ನೆಯನ್ನ ಒಂದು ಪ್ರಮೇಯವನ್ನ ಯಾವ ರೀತಿ ದತ್ತ ಸಾಧನೆಯ ಮತ್ತು ಸಾಧನೆಯನ್ನು ಬಳಸಿಕೊಂಡು ಸಾಧಿಸ್ತೇವಲ್ಲ, ಅದೇ ರೀತಿ ಸಾಧಿಸೋಣ. ಸೊ ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ABCಯ ಬಾಹುಗಳಾದ AB, BC ಮತ್ತು ಮಧ್ಯರೇಖೆ ADಗಳು ಕ್ರಮವಾಗಿ ತ್ರಿಭುಜ PQRನ PQ, QR ಮತ್ತು ಮಧ್ಯರೇಖೆ PMನೊಂದಿಗೆ ಸಮಾನುಪಾತದಲ್ಲಿದೆ ಅಂತ ನೀಡಿರೋದ್ರಿಂದ ನಾವಿಲ್ಲಿ ದತ್ತದಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ PQRಗಳಲ್ಲಿ ಈ ಬಾಹುಗಳ ಅನುಪಾತವನ್ನು ಸಮಾನುಪಾತದಲ್ಲಿ ಬರೆದುಕೊಳ್ಳೋಣ. ಅಂದರೆ ತ್ರಿಭುಜ ABCಯ AB ಬಾಹು ಮತ್ತು ತ್ರಿಭುಜ PQRನ PQ ಬಾಹುವಿನ ಅನುಪಾತ, BC ಮತ್ತು QR ಬಾಹುವಿನ ಅನುಪಾತ, ಅದೇ ರೀತಿ ಮಧ್ಯರೇಖೆ AD ಮತ್ತು ಇಲ್ಲಿ ತ್ರಿಭುಜ PQRನ ಮಧ್ಯರೇಖೆ PM ಬಾಹುವಿನ ಅನುಪಾತಗಳು ಸಮ ಎಂದು ಬರೆದುಕೊಳ್ಳೋಣ. ಅಂದರೆ AB ಭಾಗಿಸು PQ is equal to BC ಭಾಗಿಸು QR is equal to AD ಭಾಗಿಸು PM ಎಂದು ಬರೆದುಕೊಳ್ಳೋಣ. ಹಾಗೆ ನಮಗೆ ಪ್ರಶ್ನೆಯಲ್ಲಿ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಎಂದು ಸಾಧಿಸಿ ಅಂತ ಹೇಳಿರುವುದರಿಂದ ನಾವು ಪ್ರಶ್ನೆಯಲ್ಲಿ ಸಾಧಿಸಬೇಕಾದ ಅಂಶವನ್ನು ಸಾಧನೀಯದಲ್ಲಿ ಬರೆದುಕೊಳ್ಬೇಕು. ನಾವೇನನ್ನು ಸಾಧನೆ ಮಾಡಬೇಕಾಗಿದೆ ಈ ಪ್ರಶ್ನೆಯಲ್ಲಿ? ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಎಂದು. ಹಾಗಾಗಿ ನಾವು ಸಾಧನೀಯದಲ್ಲಿ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತ ಸಾಧನೆ. ಈ ಸಾಧನೆಯ ಹಂತದಲ್ಲಿ ನಾವು ದತ್ತದಲ್ಲಿ ನೀಡಿರುವ ಈ ಅನುಪಾತವನ್ನು ಇಲ್ಲಿ ಬರೆದುಕೊಳ್ಳೋಣ. AB ಭಾಗಿಸು PQ is equal to ಈ ಎರಡನೇ ಅನುಪಾತ BC ಮತ್ತು QR ಅನುಪಾತದ ಅಂಶಕ್ಕೂ ಮತ್ತು ಛೇದಕ್ಕೂ ನಾವು ಅರ್ಧದಿಂದ ಗುಣಿಸಿಕೊಳ್ಳೋಣ. ಅಂದರೆ ಎರಡನೇ ಒಂದರಿಂದ ಈ BCಗೆ ಗುಣಿಸಿಕೊಳ್ಬೇಕು. ಅದೇ ರೀತಿ ಇದರ ಛೇದ QRಗೂ ಸಹ ಎರಡನೇ ಒಂದರಿಂದ ಗುಣಿಸಿಕೊಂಡಾಗ ಇದರ ಬೆಲೆಯಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಯಾಕಂದರೆ ಅರ್ಧ ಅರ್ಧನ ಕ್ಯಾನ್ಸಲ್ ಮಾಡಿದಾಗ BC ಭಾಗಿಸು QR ಮಾತ್ರ ಉಳಿಯುತ್ತದೆ. ಹಾಗಾಗಿ ಇದರ ಅಂಶಕ್ಕೂ ಮತ್ತು ಛೇದಕ್ಕೂ ನಾವು ಅರ್ಧದಿಂದ ಗುಣಿಸಿಕೊಳ್ಳೋಣ. Is equal to ಮೂರನೇ ಅನುಪಾತ AD ಭಾಗಿಸು PM ಅನ್ನು ಇದ್ದಾಗೆ ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ AB ಭಾಗಿಸು PQ ಅನ್ನು ಇದ್ದಾಗೆ ಬರೆದುಕೊಳ್ಳೋಣ. Is equal to ಇಲ್ಲಿ ಅರ್ಧ BC ಅಂತ ಇದೆ. ತ್ರಿಭುಜ ABCಯಲ್ಲಿ ADಯು BCಯ ಮಧ್ಯರೇಖೆಯಾಗಿರೋದ್ರಿಂದ ಈ ಡಿ ಬಿಂದುವು BCಯನ್ನು ಎರಡು ಸಮನಾದ ಭಾಗಗಳಾಗಿ ಮಾಡ್ತಾ ಇದೆ. ಅಂದರೆ ಈ ಡಿ ಬಿಂದುವು BCಯನ್ನು BD ಸಮ DC ಆಗಿ ಮಾಡ್ತಾ ಇದೆ. ಜೊತೆಗೆ BCಯ ಅರ್ಧವು BD ಮತ್ತು DCಗಳಾಗುತ್ತವೆ. ಹಾಗಾಗಿ ನಾವಿಲ್ಲಿ ಅರ್ಧ BCಯ ಸ್ಥಾನದಲ್ಲಿ BCಯ ಅರ್ಧವಾದ BDಯನ್ನು ಬರೆದುಕೊಳ್ಳೋಣ. ಭಾಗಿಸು ಛೇದದಲ್ಲಿ ಅರ್ಧ QR ಅಂತ ಇದೆ. ಸೊ ಅರ್ಧ QR ಅಂದರೆ ಇಲ್ಲಿ QM ಅಥವಾ QR ಆಗುತ್ತದೆ. ಏಕೆಂದರೆ ಈ PM ರೇಖೆಯು QR ಬಾಹುವಿನ ಮಧ್ಯ ರೇಖೆಯಾಗಿರೋದ್ರಿಂದ ಇಲ್ಲಿ M ಬಿಂದುವು QR ಅನ್ನು ಎರಡು ಸಮನಾದ ಭಾಗಗಳಾಗಿ ಮಾಡೋದ್ರಿಂದ ಇಲ್ಲಿ QR ನ ಅರ್ಧವು QM ಅಥವಾ MR ಆಗುತ್ತದೆ. ಹಾಗಾಗಿ ನಾವು ಅರ್ಧ QR ನ ಜಾಗದಲ್ಲಿ QR ನ ಅರ್ಧ QM ಅನ್ನು ಬರೆದುಕೊಂಡಾಗ ಈ ಅನುಪಾತವು BD ಭಾಗಿಸು QM ಆಗುತ್ತದೆ. Is equals to AD ಭಾಗಿಸು PM ಅನ್ನ ಇದ್ದ ಹಾಗೆ ಬರೆದುಕೊಳ್ಳೋಣ. ಸೊ ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಮೂರೂ ಬಾಹುಗಳು ಇನ್ನೊಂದು ತ್ರಿಭುಜದ ಮೂರೂ ಬಾಹುಗಳೊಂದಿಗೆ ಸಮಾನುಪಾತವನ್ನು ಹೊಂದಿದ್ದಾಗ SSS ಅಥವಾ ಬಾಹು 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 ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಆ ಎರಡು ತ್ರಿಭುಜಗಳು ಏನಾಗಿರ್ತವೆ ಅಂದರೆ ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ABDಯ ಮೂರು ಬಾಹುಗಳಾದ AB, BD ಮತ್ತು AD ಬಾಹುಗಳು ತ್ರಿಭುಜ PQRನ ಮೂರು ಬಾಹುಗಳಾದ PQ, QM ಮತ್ತು PMನೊಂದಿಗೆ ಸಮಾನುಪಾತವನ್ನು ಹೊಂದಿರುವುದರಿಂದ ಬಾಹು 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 ಅಥವಾ SSS ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಇವೆರಡು ತ್ರಿಭುಜಗಳು ಅಂದರೆ ತ್ರಿಭುಜ ABD ಮತ್ತು ತ್ರಿಭುಜ PQMಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಆದ್ದರಿಂದ ನಾವಿಲ್ಲಿ ತ್ರಿಭುಜ ABD ಸಮರೂಪಿ ತ್ರಿಭುಜ PQM ಎಂದು ಬರೆದುಕೊಳ್ಳೋಣ. ಕಾರಣ ಬಾಹು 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 ಸಮರೂಪತೆಯ ನಿರ್ಧಾರಕ ಗುಣ ಅಥವಾ SSS ಸಮರೂಪತೆಯ ನಿರ್ಧಾರಕ ಗುಣ ಎಂದು ಬರೆಯೋಣ. ಸೊ ಎರಡು ತ್ರಿಭುಜಗಳು ಸಮರೂಪಿ ಆದ ನಂತರ ಅವುಗಳ ಅನುರೂಪ ಕೋನಗಳು ಏನಾಗಿರ್ತವೆ ಅಂದರೆ ಸಮ ಆಗಿರ್ತವೆ. ಹಾಗಾಗಿ ತ್ರಿಭುಜ ABD ಮತ್ತು ತ್ರಿಭುಜ PQMಗಳು ಇಲ್ಲಿ ಸಮರೂಪಿ ತ್ರಿಭುಜಗಳಾಗಿರೋದ್ರಿಂದ ಇವುಗಳ ಅನುರೂಪ ಕೋನಗಳು ಏನಾಗಿರ್ತವೆ ಅಂದರೆ ಸಮನಾಗ್ತವೆ. ಸೊ ಆದ್ದರಿಂದ ಇಲ್ಲಿ ತ್ರಿಭುಜ ABDಯ ABD ಕೋನವು ತ್ರಿಭುಜ PQMನ PQM ಕೋನಕ್ಕೆ ಅನುರೂಪ ಕೋನವಾಗಿರೋದ್ರಿಂದ ಇವೆರಡು ಅನುರೂಪ ಕೋನಗಳು ಸಮನಾಗ್ತವೆ. ಇದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ತ್ರಿಭುಜ ABDಯ ABD ಕೋನ is equal to Tribhuja PQMನ PQM ಕೋನ ಎಂದು ಬರೆದುಕೊಳ್ಳೋಣ. ಕಾರಣ ಇವೆರಡು ತ್ರಿಭುಜಗಳು ಅಂದರೆ ತ್ರಿಭುಜ ABD ಮತ್ತು ತ್ರಿಭುಜ PQMಗಳು ಸಮರೂಪಿ ತ್ರಿಭುಜಗಳು. ಇಲ್ಲಿ ಕೋನ ABD ಮತ್ತು ABCಗಳು ಒಂದೇ ಕೋನ, ಕೋನ B ಆಗಿದೆ. ಹಾಗೆ ಕೋನ PQM ಮತ್ತು PQRಗಳು ಒಂದೇ ಕೋನ, ಕೋನ Q ಆಗಿದೆ. ಸೊ ಆದ್ದರಿಂದ ನಾವಿಲ್ಲಿ ಕೋನ ABDಯನ್ನು ABC ಆಗಿ ಬರಿಬಹುದು, ಹಾಗೆ ಕೋನ PQM ಅನ್ನು PQR ಆಗು ಬರೆಯಬಹುದು. ಸೊ ಹಾಗಾಗಿ ನಾವಿಲ್ಲಿ ಕೋನ ABD ಸಮ ಕೋನ PQM ಎಂಬುದನ್ನು ಕೋನ ABC ಸಮ ಕೋನ PQR ಅಂತ ಬರೆಯಬಹುದು. ಆದ್ದರಿಂದ ನಾನಿಲ್ಲಿ ಕೋನ ABC ಸಮ ಕೋನ PQR ಅಂತ ಬರೆದಿದ್ದೇನೆ. ಕಾರಣ ಇಲ್ಲಿ B ಮತ್ತು Q ಕೋನಗಳು ಸಮನಾಗಿರೋದ್ರಿಂದ ಇದನ್ನು ನಾವು ABD ಸಮ PQM ಅಂತಲೂ ಬರೀಬಹುದು, ABC ಸಮ PQR ಅಂತಲೂ ಬರೆಯಬಹುದು. ಇಷ್ಟಾದ ನಂತರ ನಾವೀಗ ಸಮರೂಪಿ ಎಂದು ಸಾಧಿಸಬೇಕಾದ ತ್ರಿಭುಜ ABC ಮತ್ತು ತ್ರಿಭುಜ PQRಗಳನ್ನು ತೆಗೆದುಕೊಳ್ಳೋಣ. ಈ ತ್ರಿಭುಜಗಳಲ್ಲಿ ಯಾವ್ಯಾವ ಅಂಶಗಳು ಸಮನಾಗಿವೆ ಎಂಬುದನ್ನು ನೋಡಿ ಅದರ ಆಧಾರದ ಮೇಲೆ ಇವೆರಡು ತ್ರಿಭುಜಗಳನ್ನು ಸಮರೂಪಿ ಎಂದು ಸಾಧಿಸೋಣ. ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮನಾಗಿದ್ದು ಈ ಕೋನಗಳನ್ನು ಉಂಟು ಮಾಡುತ್ತಿರುವ ಬಾಹುಗಳ ಅನುಪಾತಗಳು ಸಮನಾಗಿದ್ದರೆ ಆ ಎರಡು ತ್ರಿಭುಜಗಳು SAS ಅಥವಾ ಬಾಹು ಕೋನ ಬಾಹು ಸಮರೂಪತೆಯ ನಿರ್ಧಾರಕ ಗುಣದ ಪ್ರಕಾರ ಸಮರೂಪಿ ತ್ರಿಭುಜಗಳಾಗುತ್ತವೆ. ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ABCಯ ABC ಕೋನವು ತ್ರಿಭುಜ PQRನ PQR ಕೋನಕ್ಕೆ ಸಮನಾಗಿದ್ದು ಈ ಕೋನಗಳನ್ನು ಉಂಟು ಮಾಡುತ್ತಿರುವ ಬಾಹುಗಳಾದ AB ಮತ್ತು PQ ಹಾಗೆ BC ಮತ್ತು QRಗಳ ಅನುಪಾತಗಳು ಸಮನಾಗಿರುವುದರಿಂದ ಬಾಹು ಕೋನ ಬಾಹು ಸಿದ್ಧಾಂತದ ಪ್ರಕಾರ ಇವು ಎರಡು ತ್ರಿಭುಜಗಳು ಅಂದರೆ ತ್ರಿಭುಜ ABC ಮತ್ತು ತ್ರಿಭುಜ PQRಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಆದ್ದರಿಂದ ನಾವಿಲ್ಲಿ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಎಂದು ಬರೆಯೋಣ. ಕಾರಣ SAS ಅಥವಾ ಬಾಹು ಕೋನ ಬಾಹು ಸಮರೂಪತೆಯ ನಿರ್ಧಾರಕ ಗುಣ ಎಂದು ಬರೆಯೋಣ. ಇದನ್ನೇ ನಮಗೆ ಪ್ರಶ್ನೆಯಲ್ಲಿ ಸಾಧಿಸಲಿಕ್ಕೆ ಹೇಳಿದರು. ಸೊ ಹಾಗೆ ಈ ಪ್ರಶ್ನೆ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದ ಪ್ರಶ್ನೆಯಾಗಿರೋದ್ರಿಂದ ಈ ಪ್ರಶ್ನೆಯನ್ನು ನೀವು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಸೊ ಹಾಗೆ ನಾವೀಗ ಅಭ್ಯಾಸ 6.3ರ 13ನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಈ ಪ್ರಶ್ನೆಯಂತೂ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದ ಪ್ರಶ್ನೆ. ಯಾಕೆಂದರೆ ನಾನು ಈಗಾಗಲೇ ಹೇಳಿದ ಹಾಗೆ ಈ ಪ್ರಶ್ನೆಯನ್ನು ನಿಮಗೆ ಹಲವು ಬಾರಿ ವಾರ್ಷಿಕ ಪರೀಕ್ಷೆಗಳಲ್ಲಿ ಅಂದರೆ ಹಿಂದಿನ ವಾರ್ಷಿಕ ಪರೀಕ್ಷೆಗಳಲ್ಲಿ 3 ಮಾರ್ಕ್ಸಿಗೆ ಕೇಳಲಾಗಿದೆ. ಜೊತೆಗೆ ಈ ವರ್ಷದ LBA ಕ್ವಶನ್ನಲ್ಲೂ ಸಹ ನಿಮಗೆ 3 ಮಾರ್ಕ್ಸಿಗೆ ಈ ಪ್ರಶ್ನೆಯನ್ನು ಕೊಟ್ಟಿರೋದನ್ನು ನೀವು ಕಾಣ್ಬೋದು. ಸೊ ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ತ್ರಿಭುಜಗಳ ಪಾಠದ ಮೇಲೆ ಈ ಪ್ರಶ್ನೆಯನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಲೇಬೇಕು. ಹಾಗೆ ಈ ಪ್ರಶ್ನೆ ತುಂಬ ಸುಲಭವಾಗಿದೆ, ಇದನ್ನು ಈಸಿಯಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಬಿಡಿಸಬಹುದು. ಸೊ ಪ್ರಶ್ನೆಯನ್ನು ನೋಡೋಣ. ತ್ರಿಭುಜ ABCಯಲ್ಲಿ ಕೋನ ADC ಸಮ ಕೋನ BAC ಆಗುವಂತೆ ಡಿಯು BC ಬಾಹು ಮೇಲಿನ ಬಿಂದುವಾಗಿದೆ. ಆದರೆ CA the ವರ್ಗ is equal to CB into CD ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಆದರೆ ಈ ಪ್ರಶ್ನೆಗೆ ಸಂಬಂಧಿಸಿದ ಯಾವುದೇ ಚಿತ್ರವನ್ನು ನೀಡಿಲ್ಲ. ಈ ಪ್ರಶ್ನೆಯನ್ನು ಸಾಧಿಸಬೇಕಾದ್ರೆ ನಮಗೆ ಚಿತ್ರದ ಅಗತ್ಯ ಇದೆ. ಹಾಗಾದರೆ ಯಾವ ಚಿತ್ರವನ್ನು ಬಿಡಿಸ್ಕೊಳ್ಬೇಕು? ಪ್ರಶ್ನೆಯಲ್ಲಿ ಹೇಳಿದ ಹಾಗೆ ABC ತ್ರಿಭುಜದ ಚಿತ್ರವನ್ನು ಬಿಡಿಸ್ಕೊಳ್ಬೇಕು. ಅದಕ್ಕೋಸ್ಕರ ನಾವಿಲ್ಲಿ ತ್ರಿಭುಜ ABCಯನ್ನು ರಚಿಸಿಕೊಳ್ಳೋಣ. ಹಾಗೆ ಕೋನ ADC ಅಂದರೆ ಈ ಕೋನ ಮತ್ತು ಕೋನ BACಗಳು ಅಂದರೆ ಈ ಕೋನ, ಇವೆರಡೂ ಕೋನಗಳು ಸಮನಾಗುವಂತೆ BC ಬಾಹುವಿನ ಮೇಲೆ D ಬಿಂದುವನ್ನು ಗುರುತಿಸಿ ADಯನ್ನು ಸೇರಿಸಿ ಅಂತ ಹೇಳಿದ್ದಾರೆ. ಈ ರೀತಿ ಒಂದು ಚಿತ್ರವನ್ನು ರಚಿಸಿಕೊಂಡು ನಾವೀಗ ಈ ಚಿತ್ರದ ಆಧಾರದ ಮೇಲೆ ಪ್ರಶ್ನೆಯಲ್ಲಿ ಸಾಧಿಸಲಿಕ್ಕೆ ಹೇಳಿರುವ CA the ವರ್ಗ is equal to CB into CD ಎಂದು ಸಾಧಿಸಬೇಕು. ಸೊ ಈ ಅಂಶವನ್ನು ಸಾಧಿಸಲು ಇಲ್ಲಿ ನಾವು ತೆಗೆದುಕೊಳ್ಳಬೇಕಾದ ತ್ರಿಭುಜಗಳೆಂದರೆ ತ್ರಿಭುಜ ABC ಮತ್ತು ತ್ರಿಭುಜ ADCಗಳು. ಈ ಎರಡೂ ತ್ರಿಭುಜಗಳನ್ನು ತೆಗೆದುಕೊಂಡು ಈ ತ್ರಿಭುಜಗಳನ್ನು ನಾವು ಸಮರೂಪಿ ಎಂದು ಸಾಧಿಸಿ ತದನಂತರ ಈ ಅಂಶವನ್ನು ಸಾಧಿಸಬಹುದು. ಅದಕ್ಕೋಸ್ಕರ ನಾನಿಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ ADCಗಳನ್ನು ತೆಗೆದುಕೊಂಡಿದ್ದೇನೆ. ಸೊ ನಾವೀಗ ಈ ಎರಡು ತ್ರಿಭುಜಗಳಲ್ಲಿ ಯಾವ್ಯಾವ ಅಂಶಗಳು ಸಮನಾಗಿದೆ ಎಂಬುದನ್ನು ನೋಡೋಣ. ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ADCಯ ADC ಕೋನವು ತ್ರಿಭುಜ ABCಯ BAC ಕೋನಕ್ಕೆ ಸಮ ಎಂದು ಕೊಟ್ಟಿರೋದ್ರಿಂದ ನಾವಿಲ್ಲಿ ಪ್ರಶ್ನೆಯಲ್ಲಿ ನೀಡಿರುವ ಕೋನ ADC is equal to ಕೋನ BAC ಅಂತ ಬರೆದುಕೊಳ್ಳೋಣ. ಕಾರಣ ಇದನ್ನು ಪ್ರಶ್ನೆಯಲ್ಲೇ ನೀಡಿರುವುದರಿಂದ ದತ್ತ ಎಂದು ಬರೆದುಕೊಳ್ಳೋಣ. ಹಾಗೆಯೇ ತ್ರಿಭುಜ ABC ಮತ್ತು ತ್ರಿಭುಜ ADCಗಳಲ್ಲಿ ಈ C ಕೋನವು ಉಭಯ ಸಾಮಾನ್ಯ ಕೋನವಾಗಿದೆ. ಅಂದರೆ ಈ C ಕೋನವು ತ್ರಿಭುಜ ABC ಯಲ್ಲೂ ಇದೆ, ಅದೇ ರೀತಿ ತ್ರಿಭುಜ ADC ಯಲ್ಲೂ ಇರೋದ್ರಿಂದ ಈ C ಕೋನದ ಬೆಲೆಯು ತ್ರಿಭುಜ ABC ಮತ್ತು ತ್ರಿಭುಜ ADCಗಳಲ್ಲಿ ಒಂದೇ ಆಗಿರುತ್ತದೆ. ಆದ್ದರಿಂದ ನಾವಿಲ್ಲಿ ತ್ರಿಭುಜ ADCಯ ACD ಕೋನವು ತ್ರಿಭುಜ ABCಯ ACB ಕೋನಕ್ಕೆ ಸಮ ಎಂದು ಬರೆದುಕೊಳ್ಳೋಣ. ಕಾರಣ ಉಭಯ ಸಾಮಾನ್ಯ ಕೋನ ಎಂದು ಬರೆಯೋಣ. ಸೊ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ADCಯ ಎರಡು ಕೋನಗಳು ಕ್ರಮವಾಗಿ ತ್ರಿಭುಜ ABCಯ ಎರಡು ಕೋನಗಳಿಗೆ ಸಮನಾಗಿರುವುದರಿಂದ ಕೋನ ಕೋನ ಸಮರೂಪತೆ ನಿರ್ಧಾರಕ ಗುಣದ ಪ್ರಕಾರ ತ್ರಿಭುಜ ABC ಮತ್ತು ತ್ರಿಭುಜ ADCಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಸೊ ಆದ್ದರಿಂದ ನಾವಿಲ್ಲಿ ಕೋನ ಕೋನ ಸಮರೂಪತೆ ನಿರ್ಧಾರಕ ಗುಣದ ಪ್ರಕಾರ ತ್ರಿಭುಜ ABC ಸಮರೂಪಿ ತ್ರಿಭುಜ ADC ಎಂದು ಬರೆದುಕೊಳ್ಳೋಣ. ಸೊ ಎರಡು ತ್ರಿಭುಜಗಳು ಸಮರೂಪಿಯಾದ ನಂತರ ಈ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತಗಳು ಏನಾಗಿರ್ತವೆ ಅಂದ್ರೆ ಸಮಾನುಪಾತದಲ್ಲಿರ್ತವೆ. ಸೊ ಇಲ್ಲಿ ತ್ರಿಭುಜ ADCಯ CA ಬಾಹು ತ್ರಿಭುಜ ABCಯ CB ಬಾಹುವಿಗೆ ಅನುರೂಪವಾಗಿರೋದ್ರಿಂದ ಈ ಬಾಹುಗಳ ಅನುಪಾತ ಅಂದರೆ CA ಭಾಗಿಸು CB ಬಾಹುಗಳ ಅನುಪಾತವು ತ್ರಿಭುಜ ADCಯ CD ತ್ರಿಭುಜ ಎ ಬಿ ಸಿಯ ಸಿ ಎ ಬಾಹು ಅನುರೂಪ ಬಾಹು ಆಗಿರೋದ್ರಿಂದ ಈ ಬಾಹುಗಳ ಅನುಪಾತ ಅಂದರೆ ಸಿ ಡಿ ಭಾಗಿಸು ಸಿ ಎಗಳ ಅನುಪಾತಕ್ಕೆ ಈ ಅನುಪಾತ ಏನಾಗ್ತದೆ? ಸಮ ಆಗ್ತದೆ. ಯಾಕೆಂದರೆ ಈಗಾಗಲೇ ನಿಮ್ಗೆ ಹೇಳಿದ ಹಾಗೆ ಇಲ್ಲಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿಗಳು ಸಮರೂಪಿ ತ್ರಿಭುಜಗಳಾಗುವುದರಿಂದ ಇವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮನಾಗುತ್ತವೆ. ಸೊ ಮುಂದಿನ ಹಂತದಲ್ಲಿ ಇದನ್ನು ನಾವು ಓರೆ ಗುಣಾಕಾರ ಮಾಡಿ ಸಂಕ್ಷೇಪಿಸೋಣ. ಸಿ ಎ ಗುಣಿಸು ಸಿ ಎ ಅಂದರೆ ಸಿ ಎದ ವರ್ಗವಾಗುತ್ತದೆ. Is equal to ಈ ಸಿ ಬಿಯನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಇದು ಸಿ ಡಿಯೊಂದಿಗೆ ಗುಣಿಸಲ್ಪಟ್ಟು ಬಲಭಾಗವು ಸಿ ಬಿ ಗುಣಿಸು ಸಿ ಡಿ ಆಗುತ್ತದೆ. ಇದನ್ನೇ ನಾವು ಪ್ರಶ್ನೆಯಲ್ಲಿ ಸಾಧಿಸಬೇಕಿತ್ತು. ಅಂದರೆ ಸಿ ಎದ ವರ್ಗ is equal to C B into C D. So ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶದ ಆಧಾರದ ಮೇಲೆ ಚಿತ್ರವನ್ನು ಬಿಡಿಸಿಕೊಂಡು ತಾರ್ಕಿಕವಾಗಿ ಈ ಪ್ರಶ್ನೆಯನ್ನು ಸಾಧಿಸಬೇಕು. ಹಾಗೆ ಈ ಪ್ರಶ್ನೆಯು ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದ ಪ್ರಶ್ನೆಯಾಗಿರೋದ್ರಿಂದ ಈ ಪ್ರಶ್ನೆಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು ಪ್ರಾಕ್ಟೀಸ್ ಮಾಡಿಕೊಳ್ಳಲೇಬೇಕು. ಸೊ ಹಾಗೆ ನಾವೀಗ 14ನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ. ತ್ರಿಭುಜ ಎ ಬಿ ಸಿಯ ಬಾಹುಗಳಾದ ಎ ಬಿ ಮತ್ತು ಎ ಸಿಗಳು ಹಾಗೂ ಮಧ್ಯರೇಖೆ ಎ ಡಿಯು ಕ್ರಮವಾಗಿ ತ್ರಿಭುಜ ಪಿ ಕ್ಯೂ ಆರ್ನ ಬಾಹುಗಳಾದ ಪಿ ಕ್ಯೂ ಮತ್ತು ಪಿ ಆರ್ ಹಾಗೂ ಮಧ್ಯರೇಖೆ ಪಿ ಎಂನೊಂದಿಗೆ ಸಮಾನುಪಾತ ಹೊಂದಿದ್ದರೆ ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಪಿ ಕ್ಯೂ ಆರ್ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಆದರೆ ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ಯಾವುದೇ ಚಿತ್ರವನ್ನು ನಮಗೆ ನೀಡಿಲ್ಲ. ಹಾಗಾಗಿ ನಾವಿಲ್ಲಿ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶದ ಆಧಾರದ ಮೇಲೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ನ ಚಿತ್ರಗಳನ್ನು ಬಿಡಿಸಿಕೊಳ್ಳೋಣ. ಜೊತೆಗೆ ಪ್ರಶ್ನೆಯಲ್ಲಿ ನಮಗೆ ಎ ಡಿಯು ಬಿ ಸಿಯ ಮಧ್ಯರೇಖೆ ಅಂತ ಕೊಟ್ಟಿರೋದ್ರಿಂದ ಎ ಶೃಂಗದ ಮೂಲಕ ಬಿ ಸಿಗೆ ಒಂದು ರೇಖೆ ಎ ಡಿಯನ್ನು ಎಳೆದುಕೊಳ್ಳೋಣ. ಅದೇ ರೀತಿ ಪಿ ಎಂ ಕ್ಯೂ ಆರ್ನ ಮಧ್ಯರೇಖೆ ಅಂತ ಹೇಳಿರೋದ್ರಿಂದ ನಾವಿಲ್ಲಿ ಪಿ ಶೃಂಗದ ಮೂಲಕ ಕ್ಯೂ ಆರ್ ಬಾಹುವಿಗೆ ಒಂದು ಮಧ್ಯರೇಖೆ ಪಿ ಎಂ ಅನ್ನು ಎಳೆದುಕೊಂಡು ಎರಡು ತ್ರಿಭುಜಗಳ ಚಿತ್ರವನ್ನು ಹಾಕಿಕೊಳ್ಳೋಣ. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶದ ಆಧಾರದ ಮೇಲೆ ಇವೆರಡು ತ್ರಿಭುಜಗಳನ್ನು ಬಿಡಿಸಿಕೊಂಡ ನಂತರ ನಾವೀಗ ಈ ಚಿತ್ರದಲ್ಲಿರುವ ದತ್ತಾಂಶಗಳನ್ನು ದತ್ತದಲ್ಲಿ ಬರೆದುಕೊಳ್ಳೋಣ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ಗಳಲ್ಲಿ ಎ ಡಿಯು ಬಿ ಸಿಯ ಮಧ್ಯರೇಖೆಯಾದರೆ ಪಿ ಎಂ ಕ್ಯೂ ಆರ್ನ ಮಧ್ಯರೇಖೆ ಅಂತ ಬರೆದುಕೊಳ್ಳೋಣ. ಹಾಗೆ ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ಎ ಬಿ ಸಿಯ ಬಾಹುಗಳಾದ ಎ ಬಿ, ಎ ಸಿ ಹಾಗೂ ಮಧ್ಯರೇಖೆ ಎ ಡಿಗಳು ಕ್ರಮವಾಗಿ ತ್ರಿಭುಜ ಪಿ ಕ್ಯೂ ಆರ್ನ ಬಾಹುಗಳಾದ ಪಿ ಕ್ಯೂ, ಪಿ ಆರ್ ಹಾಗೂ ಮಧ್ಯರೇಖೆ ಪಿ ಎಂನೊಂದಿಗೆ ಸಮಾನುಪಾತವನ್ನು ಹೊಂದಿದೆ ಅಂತ ನೀಡಿರುವುದರಿಂದ ನಾವಿಲ್ಲಿ ಎ ಬಿ ಮತ್ತು ಪಿ ಕ್ಯೂಗಳ ಅನುಪಾತ, ಎ ಸಿ ಮತ್ತು ಪಿ ಆರ್ಗಳ ಅನುಪಾತ, ಹಾಗೆ ಮಧ್ಯರೇಖೆ ಎ ಡಿ ಮತ್ತು ಪಿ ಎಂಗಳ ಅನುಪಾತವನ್ನು ಬರೆದು ಇವುಗಳನ್ನು ಸಮ ಎಂದು ಬರೆದುಕೊಳ್ಳೋಣ. ಅಂದರೆ ಎ ಬಿ ಭಾಗಿಸು P Q is equal to A C ಭಾಗಿಸು P R is equal to A D ಭಾಗಿಸು ಪಿ ಎಂ ಎಂದು ಬರೆದುಕೊಳ್ಳೋಣ. ಹಾಗೆ ಪ್ರಶ್ನೆಯಲ್ಲಿ ನಮಗೆ ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಪಿ ಕ್ಯೂ ಆರ್ ಎಂದು ಸಾಧಿಸಲಿಕ್ಕೆ ಹೇಳಿರೋದ್ರಿಂದ ನಾವು ಸಾಧನೆಯದಲ್ಲಿ ಪ್ರಶ್ನೆಯಲ್ಲಿ ಸಾಧಿಸಬೇಕಾದ ಅಂಶವಾದ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಎಂದು ಬರೆದುಕೊಳ್ಳೋಣ. ಹಾಗೆ ನಮಗೆ ತ್ರಿಭುಜ ABC ಮತ್ತು ತ್ರಿಭುಜ PQRಗಳನ್ನು ಸಮರೂಪಿ ಎಂದು ಸಾಧಿಸಲಿಕ್ಕೆ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶಗಳು ಸಾಲ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈ ಚಿತ್ರಗಳಲ್ಲಿ ಈ ಸಾಧನೆಯನ್ನು ಮಾಡಲಿಕ್ಕೆ ಅನುಕೂಲಕರವಾಗುವ ಹಾಗೆ ಒಂದು ಚಿಕ್ಕ ರಚನೆಯನ್ನು ಮಾಡಿಕೊಳ್ಳಬೇಕು. ತ್ರಿಭುಜ ABCಯಲ್ಲಿ AD ಸಮ DE ಆಗುವಂತೆ, ಅಂದರೆ ಮಧ್ಯರೇಖೆಯ AD ಅಳತೆ ಎಷ್ಟಿದೆಯಾ ಅಷ್ಟೇ ಅಳತೆ DE ಅಳತೆ ಇರುವಂತೆ ಈ ADಯನ್ನು ಇದವರೆಗೆ ವೃದ್ಧಿಸಿ C ಅನ್ನು ಸೇರಿಸಬೇಕು. ಹಾಗೆ ತ್ರಿಭುಜ PQRನಲ್ಲಿ PM ಸಮ MN ಆಗುವಂತೆ ಈ ಮಧ್ಯರೇಖೆ PM ಅನ್ನು ಎಂದವರೆಗೆ ವೃದ್ಧಿಸಿ NR ಅನ್ನು ಸೇರಿಸಬೇಕು. ಆ ಅಂಶವನ್ನೇ ನಾವಿಲ್ಲಿ ಬರೆದುಕೊಳ್ಳಬೇಕು. AD ಸಮ DE ಆಗುವಂತೆ ADಯನ್ನು ಇದವರೆಗೆ ವೃದ್ಧಿಸಿ ತದನಂತರ ಸಿಯನ್ನು ಸೇರಿಸಿ. ಹಾಗೆಯೇ ತ್ರಿಭುಜ PQRನಲ್ಲಿ PM ಸಮ MN ಆಗುವಂತೆ PM ಅನ್ನು ಎಂದವರೆಗೆ ವೃದ್ಧಿಸಿ NR ಅನ್ನು ಸೇರಿಸಿ ಅಂತ ಬರೆದುಕೊಳ್ಳಬೇಕು. ಸೊ ಹೀಗೆ ನಾವು ರಚನೆಯನ್ನು ಮಾಡಿಕೊಂಡ ನಂತರ ನಾವೀಗ ಈ ರಚನೆ ಹಾಗೂ ಪ್ರಶ್ನೆಯಲ್ಲಿ ನೀಡಿರುವ ದತ್ತಾಂಶದ ಸಹಾಯದಿಂದ ಪ್ರಶ್ನೆಯಲ್ಲಿ ಕೇಳಿರುವ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಅನ್ನು ಸಾಧಿಸೋಣ. ಈ ಸಾಧನೆಯನ್ನು ಮಾಡಲಿಕ್ಕೆ ನಾವು ಸಾಧನೆ ಹಂತದಲ್ಲಿ ಮೊದಲಿಗೆ ತ್ರಿಭುಜ ABD ಮತ್ತು ತ್ರಿಭುಜ DECಗಳನ್ನು ತೆಗೆದುಕೊಂಡು ಇವುಗಳನ್ನು ಸರ್ವಸಮ ಎಂದು ಸಾಧಿಸೋಣ. ಅದಕ್ಕೋಸ್ಕರ ಸಾಧನೆಯ ಹಂತದಲ್ಲಿ ಮೊದಲಿಗೆ ನಾನು ತ್ರಿಭುಜ ABD ಮತ್ತು ತ್ರಿಭುಜ CDಯನ್ನು ತೆಗೆದುಕೊಂಡಿದ್ದೇನೆ. ಈ ತ್ರಿಭುಜಗಳಲ್ಲಿ ಯಾವ್ಯಾವ ಅಂಶಗಳು ಸಮನಾಗಿದೆ ಎಂಬುದನ್ನು ನಾವೀಗ ನೋಡೋಣ. ತ್ರಿಭುಜ ABD ಮತ್ತು ತ್ರಿಭುಜ CDEಗಳಲ್ಲಿ ತ್ರಿಭುಜ ABDಯ AD ಬಾಹುವು ತ್ರಿಭುಜ CDEಯ DE ಬಾಹುವಿಗೆ ಸಮನಾಗಿದೆ. ಯಾಕೆಂದರೆ ಇದನ್ನು ನಾವು ರಚನೆ ಹಂತದಲ್ಲಿ ಮಾಡಿಕೊಂಡಿದ್ದೇವೆ. ಆದ್ದರಿಂದ ನಾವಿಲ್ಲಿ AD ಸಮ D ಎಂದು ಬರೆದುಕೊಳ್ಳೋಣ, ಕಾರಣ ರಚನೆ ಎಂದು ಬರೆಯೋಣ. ಹಾಗೆಯೇ ಇಲ್ಲಿ ADಯು BCಯ ಮಧ್ಯ ರೇಖೆಯಾಗಿರುವುದರಿಂದ ಈ AD ಏನು ಮಾಡ್ತದೆ ಅಂದರೆ BCಯನ್ನು ಎರಡು ಸಮನಾದ ಭಾಗಗಳಾಗಿ ಮಾಡುತ್ತದೆ. ಅಂದರೆ ಡಿ ಬಿಂದುವು BCಯನ್ನು BD ಸಮ DC ಆಗಿ ಮಾಡುತ್ತದೆ. ಇಲ್ಲಿ BD ಅಂದರೆ ತ್ರಿಭುಜ ABDಯ ಬಾಹು, ಹಾಗೆ DC ಅಂದರೆ ತ್ರಿಭುಜ CDEಯ ಬಾಹು ಆಗಿದೆ. ಹಾಗಾಗಿ ಇವೆರಡು ಬಾಹುಗಳು ಸಮನಾಗ್ತವೆ. ಅಂದರೆ BD ಸಮ DC ಆಗುತ್ತದೆ. ಕಾರಣ ಇಲ್ಲಿ ADಯು BCಯ ಮಧ್ಯರೇಖೆ ಎಂದು ಬರೆಯೋಣ. ಹಾಗೆ ತ್ರಿಭುಜ ABDಯ ABD ಕೋನವು ತ್ರಿಭುಜ CDEಯ CDE ಕೋನಕ್ಕೆ ಶೃಂಗಾಭಿಮುಖ ಕೋನ ಆಗಿರೋದ್ರಿಂದ ಇವೆರಡು ಕೋನಗಳು ಸಮನಾಗ್ತವೆ. ಅಂದರೆ ಕೋನ ADB ಸಮ ಕೋನ CDE ಆಗ್ತವೆ. ಕಾರಣ ಶೃಂಗಾಭಿಮುಖ ಕೋನಗಳು ಸಮ ಎಂದು ಬರೆಯೋಣ. ಸೊ ಹೀಗೆ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ABDಯ ಎರಡು ಬಾಹುಗಳು ಮತ್ತು ಒಂದು ಕೋನ ಕ್ರಮವಾಗಿ ತ್ರಿಭುಜ CDEಯ ಎರಡು ಬಾಹುಗಳು ಮತ್ತು ಒಂದು ಕೋನಕ್ಕೆ ಸಮನಾಗಿರುವುದರಿಂದ ಬ ಕೋ ಬ ಸರ್ವಸಮತೆಯ ಸಿದ್ಧಾಂತದ ಪ್ರಕಾರ ಇವೆರಡು ತ್ರಿಭುಜಗಳು ಅಂದರೆ ತ್ರಿಭುಜ ABD ಮತ್ತು ತ್ರಿಭುಜ CDEಗಳು ಸರ್ವಸಮ ತ್ರಿಭುಜಗಳಾಗುತ್ತವೆ. ಸೊ ಆದ್ದರಿಂದ ನಾವಿಲ್ಲಿ ತ್ರಿಭುಜ ABD ಸರ್ವಸಮ ತ್ರಿಭುಜ CDE ಎಂದು ಬರೆದುಕೊಳ್ಳೋಣ. ಕಾರಣ ಬಾಹು ಕೋನ ಬಾಹು ಸ್ವಯಂ ಸಿದ್ಧ ಎಂದು ಬರೆಯೋಣ. ಸೊ ಹೀಗೆ ಎರಡು ತ್ರಿಭುಜಗಳು ಸರ್ವಸಮ ಆದ ನಂತರ ಅವುಗಳ ಅನುರೂಪ ಬಾಹುಗಳು ಸಹ ಏನಾಗಿರ್ತವೆ ಅಂದರೆ ಸಮನಾಗಿರುತ್ತವೆ. ಆದ್ದರಿಂದ ಇಲ್ಲಿ ತ್ರಿಭುಜ ABD ಮತ್ತು ತ್ರಿಭುಜ CDEಗಳು ಇಲ್ಲಿ ಸರ್ವಸಮ ತ್ರಿಭುಜಗಳಾಗಿರೋದ್ರಿಂದ ತ್ರಿಭುಜ ABDಯ AB ಬಾಹುವಿಗೆ ಅನುರೂಪವಾಗಿರುವ ತ್ರಿಭುಜ CDEಯ CE ಬಾಹುವನ್ನು ಸಮ ಎಂದು ಬರೆಯೋಣ. ಅಂದರೆ AB ಸಮ CE ಎಂದು ಬರೆಯೋಣ. ಕಾರಣ ಇವೆರಡು ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು ಎಂದು ಬರೆಯೋಣ. ಹಾಗೆ ಈ ಸಮೀಕರಣವನ್ನು ನಾವು ಸಮೀಕರಣ ಒಂದಾಗಿ ತೆಗೆದುಕೊಳ್ಳೋಣ. ಸೊ ಇದೇ ರೀತಿ ನಾವು ತ್ರಿಭುಜ PQM ಮತ್ತು ತ್ರಿಭುಜ MNRಗಳನ್ನು ತೆಗೆದುಕೊಂಡು ಈ ತ್ರಿಭುಜಗಳಲ್ಲಿ ಯಾವ್ಯಾವ ಅಂಶಗಳು ಸಮನಾಗಿದೆ ಎಂಬುದನ್ನು ನೋಡಿ ಅವುಗಳ ಆಧಾರದ ಮೇಲೆ ಈ ತ್ರಿಭುಜಗಳನ್ನು ಸರ್ವಸಮ ಎಂದು ಸಾಧಿಸೋಣ. ಸೊ ರಚನೆಯಲ್ಲಿ ನಾವು ತ್ರಿಭುಜ PQMನ PM ಬಾಹುವು ತ್ರಿಭುಜ MNRನ MN ಬಾಹುವಿಗೆ ಸಮ ಎಂದು ಬರೆದುಕೊಂಡಿದ್ದೇವೆ. ಇದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ತ್ರಿಭುಜ PQMನ PM ಬಾಹು is equal to Tribhuja MNRನ MN ಬಾಹು ಎಂದು ಬರೆಯೋಣ. ಕಾರಣ ರಚನೆ ಎಂದು ಬರೆಯೋಣ. ಸೊ ಇದೇ ರೀತಿ ಇಲ್ಲಿ ತ್ರಿಭುಜ PQRನಲ್ಲಿ PM QRನ ಮಧ್ಯರೇಖೆಯಾಗಿರೋದ್ರಿಂದ ಈ M ಬಿಂದುವು QR ಬಾಹುವನ್ನು QM ಸಮ MR ಆಗಿ ಮಾಡುತ್ತದೆ. ಇಲ್ಲಿ QM ಅಂದರೆ ತ್ರಿಭುಜ PQMನ ಒಂದು ಬಾಹು ಆದರೆ MR ಅಂದರೆ ತ್ರಿಭುಜ MNRನ ಬಾಹು ಆಗಿದೆ. ಹಾಗಾಗಿ ಇವೆರಡು ಬಾಹುಗಳು ಸಮನಾಗ್ತವೆ. ಆದ್ದರಿಂದ ನಾವಿಲ್ಲಿ QM ಸಮ MR ಎಂದು ಬರೆದುಕೊಳ್ಳೋಣ. ಕಾರಣ PM ಇದು ತ್ರಿಭುಜ PQRನ ಮಧ್ಯ ರೇಖೆಯಾಗಿದೆ. ಹಾಗೆ ಶೃಂಗಾಭಿಮುಖ ಕೋನಗಳು ಯಾವಾಗಲೂ ಸಮನಾಗಿರುತ್ತವೆ ಎಂಬುದು ನಮಗೆ ತಿಳಿದಿದೆ. ಸೊ ಆದ್ದರಿಂದ ಇಲ್ಲಿ ತ್ರಿಭುಜ PQMನ PMQ ಕೋನವು ತ್ರಿಭುಜ MNRನ NMR ಕೋನಕ್ಕೆ ಶೃಂಗಾಭಿಮುಖ ಕೋನವಾಗಿರೋದ್ರಿಂದ ಇವೆರಡು ಕೋನಗಳು ಸಮನಾಗ್ತವೆ. ಹಾಗಾಗಿ ನಾವಿಲ್ಲಿ ತ್ರಿಭುಜ PQMನ PMQ ಕೋನ is equal to Tribhuja NMRನ NMR ಕೋನಕ್ಕೆ ಸಮ ಎಂದು ಬರೆದುಕೊಳ್ಳೋಣ. ಕಾರಣ ಶೃಂಗಾಭಿಮುಖ ಕೋನಗಳು ಸಮ ಎಂದು ಬರೆಯೋಣ. ಸೊ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ PQM ಮತ್ತು ತ್ರಿಭುಜ NMRಗಳಲ್ಲಿ ತ್ರಿಭುಜ PQMನ ಎರಡು ಬಾಹುಗಳು ಮತ್ತು ಒಂದು ಕೋನ ಕ್ರಮವಾಗಿ ತ್ರಿಭುಜ MNRನ ಎರಡು ಬಾಹುಗಳು ಮತ್ತು ಒಂದು ಕೋನಕ್ಕೆ ಸಮನಾಗಿರುವುದರಿಂದ ಬಾಹು ಕೋನ ಬಾಹು ಸರ್ವಸಮತೆಯ ಸಿದ್ಧಾಂತದ ಪ್ರಕಾರ ಇವೆರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗುತ್ತವೆ. ಸೊ ಆದ್ದರಿಂದ ತ್ರಿಭುಜ PQM ಸರ್ವಸಮ ತ್ರಿಭುಜ MNR ಎಂದು ಬರೆದುಕೊಳ್ಳೋಣ. ಕಾರಣ ಬಾಹು ಕೋನ ಬಾಹು ಸ್ವಯಂ ಸಿದ್ಧ ಎಂದು ಬರೆಯೋಣ. ಹೀಗೆ ಈ ಎರಡು ತ್ರಿಭುಜಗಳು ಸರ್ವಸಮ ಆದ ನಂತರ ಇವುಗಳ ಅನುರೂಪ ಬಾಹುಗಳು ಏನಾಗಿರ್ತವೆ ಅಂದರೆ ಸಮನಾಗ್ತವೆ. ಸೊ ಆದ್ದರಿಂದ ಇಲ್ಲಿ ತ್ರಿಭುಜ PQMನ PQ ಬಾಹು ತ್ರಿಭುಜ MNRನ RN ಬಾಹುವಿಗೆ ಅನುರೂಪ ಬಾಹು ಆಗಿರೋದ್ರಿಂದ ಇವೆರಡು ಬಾಹುಗಳು ಸಮನಾಗ್ತವೆ. ಸೊ ಹಾಗಾಗಿ ನಾವಿಲ್ಲಿ PQ ಸಮ RN ಎಂದು ಬರೆದುಕೊಳ್ಳೋಣ. ಕಾರಣ ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು ಸಮ ಎಂದು ಬರೆಯೋಣ. ಹಾಗೆ ಈ ಸಮೀಕರಣವನ್ನು ಸಮೀಕರಣ ಎರಡಾಗಿ ತೆಗೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ ದತ್ತದಲ್ಲಿರುವ ಈ ಅನುಪಾತವನ್ನು ಬರೆದುಕೊಳ್ಳೋಣ. AB ಭಾಗಿಸು PQ is equal to AC ಭಾಗಿಸು PR is equal to AD ಭಾಗಿಸು PM ಎಂದು ಬರೆಯೋಣ. ಸಮೀಕರಣ ಒಂದರಲ್ಲಿ ನಾವು AB ಸಮ CE ಅಂತ ಸಾಧಿಸಿದ್ದೇವೆ. ಹಾಗಾಗಿ ಈ ಅನುಪಾತದ ಅಂಶದಲ್ಲಿರುವ ABಯ ಸ್ಥಾನದಲ್ಲಿ ನಾವು CEಯನ್ನು ಬರೆದುಕೊಳ್ಳೋಣ. ಭಾಗಿಸು ಛೇದದಲ್ಲಿ PQ ಅಂತ ಇದೆ. ಆದರೆ ಸಮೀಕರಣ ಎರಡರಲ್ಲಿ ನಾವು PQ ಅನ್ನು RNಗೆ ಸಮ ಎಂದು ಸಾಧಿಸ್ತೇವೆ. ಹಾಗಾಗಿ ನಾವು PQನ ಸ್ಥಾನದಲ್ಲಿ PQಗೆ ಸಮನಾಗಿರುವ RN ಅನ್ನು ಬರೆದುಕೊಳ್ಳೋಣ. Is equals to ಈ ಅನುಪಾತ AC ಭಾಗಿಸು PR ಅನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. Is equals to ಈ ಅನುಪಾತದ ಅಂಶಕ್ಕೂ ಮತ್ತು ಛೇದಕ್ಕೂ ನಾವು ಎರಡರಿಂದ ಗುಣಿಸಿಕೊಳ್ಳೋಣ. ಎರಡರಿಂದ ಗುಣಿಸಿಕೊಂಡಾಗ ಈ ಅಂಶವು 2 ಗುಣಿಸು AD ಆಗುತ್ತದೆ. ಭಾಗಿಸು ಛೇದಕ್ಕೂ ಎರಡರಿಂದ ಗುಣಿಸಿಕೊಂಡಾಗ ಛೇದವು 2 ಗುಣಿಸು PM ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಇವೆರಡು ಅನುಪಾತಗಳನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಸೊ is equal to ಇಲ್ಲಿ 2 AD ಅಂತ ಇದೆ. 2 AD ಅಂದರೆ ಅದು AE ಆಗುತ್ತದೆ. ಏಕೆಂದರೆ ADಯು DEಗೆ ಸಮನಾಗಿರೋದ್ರಿಂದ AD ಮತ್ತು DE ಅಥವಾ AD ಮತ್ತು ADಯನ್ನು ಕೂಡಿಸಿದಾಗ ನಮಗೆ AE ಸಿಗುತ್ತದೆ. ಹಾಗಾಗಿ ಈ 2 AD ಅಂದರೆ ಅದು AE ಆಗುವುದರಿಂದ ನಾವು 2 ADಯ ಸ್ಥಾನದಲ್ಲಿ AEಯನ್ನು ಬರೆದುಕೊಳ್ಳೋಣ. ಅದೇ ರೀತಿ ಇಲ್ಲಿ 2 PM ಅಂತ ಇದೆ ಛೇದದಲ್ಲಿ. 2 PM ಅಂದರೆ ಅದು PNಗೆ ಸಮನಾಗ್ತದೆ. ಯಾಕಂದರೆ PM ಮತ್ತು MN ಸಮನಾಗಿರೋದ್ರಿಂದ PM ಮತ್ತು MN ಅಥವಾ PM PM ಅನ್ನು ಕೂಡಿಸಿದಾಗ ನಮಗೆ PN ಸಿಗೋದ್ರಿಂದ ನಾವಿಲ್ಲಿ 2 PMನ ಸ್ಥಾನದಲ್ಲಿ PN ಅನ್ನು ಬರೆದುಕೊಂಡಾಗ ಈ ಅನುಪಾತ ಏನಾಗ್ತದೆ ಅಂದರೆ AE ಭಾಗಿಸು PN ಆಗುತ್ತದೆ. ಸೊ ಯಾವುದೇ ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದ ಮೂರು ಬಾಹುಗಳೊಂದಿಗೆ ಸಮಾನುಪಾತವನ್ನು ಹೊಂದಿದ್ದಾಗ ಆ ಎರಡು ತ್ರಿಭುಜಗಳು ಬಾಹು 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 ಅಥವಾ SSS ಸಮರೂಪತೆ ನಿರ್ಧಾರಕ ಗುಣದ ಪ್ರಕಾರ ಸಮರೂಪಿ ತ್ರಿಭುಜಗಳಾಗುತ್ತವೆ. ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ACEಯ CE, AC ಮತ್ತು AE ಬಾಹುಗಳು ತ್ರಿಭುಜ PRNನ RN, PR ಮತ್ತು PN ಬಾಹುಗಳೊಂದಿಗೆ ಸಮಾನುಪಾತವನ್ನು ಹೊಂದಿರೋದ್ರಿಂದ SSS ಅಥವಾ ಬಾಹು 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 ಸಮರೂಪತೆ ನಿರ್ಧಾರಕ ಗುಣದ ಪ್ರಕಾರ ಈ ಎರಡು ತ್ರಿಭುಜಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಅಂದರೆ ತ್ರಿಭುಜ ACE ಮತ್ತು ತ್ರಿಭುಜ PRNಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ತ್ರಿಭುಜ ACE ಸಮರೂಪಿ ತ್ರಿಭುಜ PRN ಅಂದ್ಕೊಂಡು ಕಾರಣ SSS ಸಮರೂಪತೆ ನಿರ್ಧಾರಕ ಗುಣ ಎಂದು ಬರೆಯೋಣ. ಸೊ ಎರಡು ತ್ರಿಭುಜಗಳು ಸಮರೂಪಿಯಾದ ನಂತರ ಅವುಗಳ ಅನುರೂಪ ಕೋನಗಳು ಏನಾಗ್ತವೆ ಅಂದರೆ ಸಮನಾಗ್ತವೆ. ಸೊ ನಾವಿಲ್ಲಿ ಕೋನವನ್ನು ಈಸಿಯಾಗಿ ಬರೆಯುವ ಸಲುವಾಗಿ ಕೋನ BADಯನ್ನು ಕೋನ ಒಂದಾಗಿ, ಅದೇ ರೀತಿ CAE ಕೋನವನ್ನು ಕೋನ ಎರಡಾಗಿ ತೆಗೆದುಕೊಳ್ಳೋಣ. ಅದೇ ರೀತಿ ಕೋನ MPQ ಅನ್ನು ಕೋನ ಮೂರಾಗಿ, ಕೋನ RPN ಅನ್ನು ನಾಲ್ಕಾಗಿ ಗುರುತಿಸ್ಕೊಳ್ಳೋಣ. ಯಾಕಂದರೆ ಇದು ಈಸಿಯಾಗಿ ನಮಗೆ ಬರಲಿಕ್ಕಾಗ್ತದೆ. ಮೂರು ಇಲ್ಲದಿದ್ದರೆ ನಾವು ಕೋನವನ್ನು ಬರೀಬೇಕಾದ್ರೆ ಮೂರು ಮೂರು ಅಕ್ಷರವನ್ನು ಬರೀಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಈ ಕೋನವನ್ನು ಒಂದಾಗಿ, ಈ ಕೋನವನ್ನು ಎರಡಾಗಿ, ಈ ಕೋನವನ್ನು ಮೂರಾಗಿ, ಹಾಗೆ ಈ ಕೋನವನ್ನು ನಾಲ್ಕಾಗಿ ಬರೆದುಕೊಂಡಿದ್ದೇನೆ. ಸೊ ಈಗಾಗಲೇ ನಾನು ನಿಮಗೆ ಹೇಳಿದ ಹಾಗೆ ಎರಡು ತ್ರಿಭುಜಗಳು ಸಮರೂಪಿ ತ್ರಿಭುಜಗಳಾದ ನಂತರ ಅವುಗಳ ಅನುರೂಪ ಕೋನಗಳೇನಾಗ್ತವೆ ಅಂದರೆ ಸಮನಾಗ್ತವೆ. ಇಲ್ಲಿ ತ್ರಿಭುಜ ACE ಮತ್ತು ತ್ರಿಭುಜ PRNಗಳು ಸಮರೂಪಿ ತ್ರಿಭುಜಗಳಾಗಿರೋದ್ರಿಂದ ಇವುಗಳ ಅನುರೂಪ ಕೋನಗಳಾದ ಕೋನ 2 ಮತ್ತು ಕೋನ 4ಗಳು ಸಮನಾಗ್ತವೆ. ಹಾಗಾಗಿ ನಾವಿಲ್ಲಿ ಕೋನ 2 ಸಮ ಕೋನ 4 ಎಂದು ಬರೆದುಕೊಳ್ಳೋಣ. ಹಾಗೆ ಇಲ್ಲಿ ADಯು ತ್ರಿಭುಜ ABCಯ ಮಧ್ಯ ರೇಖೆಯಾಗಿದೆ. ಅದೇ ರೀತಿ PM Tribhuja PQRನ ಮಧ್ಯ ರೇಖೆಯಾಗಿರೋದ್ರಿಂದ ಇವೆರಡು ಕೋನಗಳು ಅಂದರೆ ಕೋನ 1 ಮತ್ತು ಕೋನ 3ಗಳು ಸಹ ಸಮನಾಗ್ತವೆ. ಹಾಗಾಗಿ ನಾವಿಲ್ಲಿ ಕೋನ 1 ಸಮ ಕೋನ 3 ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ ಎರಡೂ ಸಮೀಕರಣಗಳನ್ನು ಕೂಡಿಸಿ ಇಲ್ಲಿ ಬರೆಯಬೇಕು. ಹೀಗೆ ಕೂಡಿಸಿಕೊಂಡಾಗ ಈ ಸಮೀಕರಣದ ಎಡಭಾಗವು ಎರಡನೇ ಸಮೀಕರಣದ ಎಡಭಾಗ ಕೋನ 1 ಪ್ಲಸ್ ಮೊದಲನೇ ಸಮೀಕರಣದ ಎಡಭಾಗ ಕೋನ 2 ಆಗುತ್ತದೆ. Is equal to ಈ ಸಮೀಕರಣದ ಬಲಭಾಗವು ಎರಡನೇ ಸಮೀಕರಣದ ಬಲಭಾಗ ಕೋನ 3 ಪ್ಲಸ್ ಮೊದಲನೇ ಸಮೀಕರಣದ ಬಲಭಾಗ ಕೋನ 4 ಆಗುತ್ತದೆ. ಅಂದರೆ ಹೀಗೆ ಈ ಸಮೀಕರಣವು ಕೋನ 1 ಪ್ಲಸ್ ಕೋನ 2 is equal to ಕೋನ 3 ಪ್ಲಸ್ ಕೋನ 4 ಆಗುತ್ತದೆ. ಇಲ್ಲಿ ಕೋನ 1 ಪ್ಲಸ್ ಕೋನ 2 ಅಂದರೆ ಕೋನ 1 ಮತ್ತು ಕೋನ 2ನ್ನು ಕೂಡಿಸಿದಾಗ ನಮಗೆ ಯಾವ ಕೋನ ಸಿಗ್ತದೆ ಹೇಳ್ರಿ? ಕೋನ ಎ ಸಿಗುತ್ತದೆ. ಹಾಗಾಗಿ ನಾವಿಲ್ಲಿ ಕೋನ 1 ಪ್ಲಸ್ ಕೋನ 2ರ ಸ್ಥಾನದಲ್ಲಿ ಕೋನ ಎ ಅನ್ನು ಬರೆದುಕೊಳ್ಳೋಣ. ಅದೇ ರೀತಿ ಇಲ್ಲಿ ಕೋನ 3 ಮತ್ತು ಕೋನ 4ನ್ನು ಕೂಡಿಸಿಕೊಂಡಾಗ ನಮಗೆ ಸಿಗುವಂಥ ಕೋನ ಪಿ. ಹಾಗಾಗಿ ಕೋನ 3 ಪ್ಲಸ್ ಕೋನ 4ರ ಸ್ಥಾನದಲ್ಲಿ ನಾವು ಕೋನ ಪಿ ಅನ್ನು ಬರೆದುಕೊಂಡಾಗ ಇದರ ಮುಂದಿನ ಹಂತವು ಕೋನ ಎ is equal to ಕೋನ ಪಿ ಆಗುತ್ತದೆ. ಸೊ ಇಷ್ಟು ಅಂಶಗಳನ್ನು ನಾವು ಬರೆದುಕೊಂಡ ನಂತರ ನಾವೀಗ ಪ್ರಶ್ನೆಯಲ್ಲಿ ನಮಗೆ ಸಮರೂಪಿ ಎಂದು ಸಾಧಿಸಲಿಕ್ಕೆ ಹೇಳಿರುವಂಥ ತ್ರಿಭುಜ ABC ಮತ್ತು ತ್ರಿಭುಜ PQRಗಳನ್ನು ತೆಗೆದುಕೊಳ್ಳೋಣ. ಅದಕ್ಕೋಸ್ಕರ ನಾವಿಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ PQRಗಳಲ್ಲಿ ಎಂದು ಬರೆದುಕೊಂಡು ಈ ತ್ರಿಭುಜಗಳಲ್ಲಿ ಯಾವ್ಯಾವ ಅಂಶಗಳು ಸಮನಾಗಿದೆ ಎಂಬುದನ್ನು ನೋಡಿ ಅದರ ಆಧಾರದ ಮೇಲೆ ಈ ಎರಡು ತ್ರಿಭುಜಗಳನ್ನು ಸಮರೂಪಿ ಎಂದು ಬರೆಯೋಣ. ಇಲ್ಲಿ ಸ್ಪಷ್ಟವಾಗಿ ನಮಗೆ ದತ್ತದಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ PQRಗಳ ಎರಡು ಅನುರೂಪ ಬಾಹುಗಳ ಅನುಪಾತಗಳು ಸಮ ಎಂದು ಕೊಟ್ಟಿದ್ದಾರೆ. ಅಂದರೆ AB ಭಾಗಿಸು PQ is equals to AC ಭಾಗಿಸು PR ಅಂತ ಕೊಟ್ಟಿದ್ದಾರೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ತ್ರಿಭುಜ ABCಯ AB ಬಾಹು ಮತ್ತು ತ್ರಿಭುಜ PQRನ PQ ಬಾಹುಗಳ ಅನುಪಾತ ಮತ್ತು ತ್ರಿಭುಜ ABCಯ AC ಬಾಹು, ಅದೇ ರೀತಿ ತ್ರಿಭುಜ PQRನ PR ಅನುಪಾತಕ್ಕೆ ಸಮ ಎಂದು ಬರೆದುಕೊಳ್ಳೋಣ. ಅಂದರೆ AB ಭಾಗಿಸು PQ is equal to AC ಭಾಗಿಸು PR ಎಂದು ಬರೆದುಕೊಳ್ಳೋಣ. ಕಾರಣ ದತ್ತ ಎಂದು ಬರೆಯೋಣ. ಹಾಗೆಯೇ ನಾವಿಲ್ಲಿ ತ್ರಿಭುಜ ABCಯ A ಕೋನವು ತ್ರಿಭುಜ PQRನ P ಕೋನಕ್ಕೆ ಸಮ ಎಂದು ಸಾಧಿಸುತ್ತೇವೆ. ಇದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ಕೋನ ಎ ಸಮ ಕೋನ ಪಿ ಎಂದು. ಸೊ ಇಲ್ಲಿ ಸ್ಪಷ್ಟವಾಗಿ ತ್ರಿಭುಜ ABC ಮತ್ತು ತ್ರಿಭುಜ PQRಗಳಲ್ಲಿ ಎರಡು ಬಾಹುಗಳ ಅನುಪಾತಗಳು ಸಮನಾಗಿದ್ದು, ಒಂದು ಜೊತೆ ಕೋನಗಳು ಸಮನಾಗಿರುವುದರಿಂದ ಬಾಹು ಕೋನ ಬಾಹು ಸಮರೂಪತೆ ನಿರ್ಧಾರಕ ಗುಣದ ಪ್ರಕಾರ ಈ ಎರಡು ತ್ರಿಭುಜಗಳು ಸಮರೂಪಿ ತ್ರಿಭುಜಗಳಾಗುತ್ತವೆ. ಅಂದರೆ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಆಗುತ್ತದೆ. ಅದನ್ನೇ ನಾವಿಲ್ಲಿ ಬರೆದುಕೊಳ್ಳೋಣ. ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಎಂದು. ಕಾರಣ ಬಾಹು ಕೋನ ಬಾಹು ಸಮರೂಪತೆ ನಿರ್ಧಾರಕ ಗುಣ ಅಥವಾ SAS ಸಮರೂಪತೆ ನಿರ್ಧಾರಕ ಗುಣ ಎಂದು ಬರೆಯೋಣ. ಸೊ ಹೀಗೆ ನಾವು ಪ್ರಶ್ನೆಯಲ್ಲಿ ನೀಡಿದಂಥ ಈ ಅಂಶವನ್ನು, ಅಂದರೆ ತ್ರಿಭುಜ ABC ಸಮರೂಪಿ ತ್ರಿಭುಜ PQR ಅನ್ನು ತಾರ್ಕಿಕವಾಗಿ ಸಾಧಿಸಬೇಕು.